ನಮಸ್ಕಾರ ಸ್ನೇಹಿತರೆ, ಮಂಜುಳಾ ಕುಕ್ಕಿಂಗ್ ಆ್ಯಂಡ್ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಾನಿವ ನಾನು ನೀವು ಇವತ್ತು ನೋಡ್ತಾ ಇರೋದು ಕೊನಾರ್ಕ್ ಅಂತ, ಒಡಿಶಾ ರಾಜ್ಯದಲ್ಲಿರೋ ಕೊನಾರ್ಕ್ ಅಂದರೆ ಸೂರ್ಯ ದೇವರ ಟೆಂಪಲ್ ಇದು. ತುಂಬಾ ತುಂಬ ಚೆನ್ನಾಗಿದೆ, ತುಂಬ ಹಳೆ ಕಾಲದ್ದು ದೇವಸ್ಥಾನ. ಇಡೀ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ ಸೂರ್ಯ ದೇವಸ್ಥಾನ, ಇದೊಂದು ಹತ್ರ ಅದು ಒಂದೇ ಪ್ಲೇಸಲ್ಲಿ ಇರೋದು. ಇದನ್ನು ಈಗ ಮುಸ್ಲಿಮ್ಸ್ ಎಲ್ಲ ದೇವರು ಇಡೋದು ಇಟ್ಟಿರೋದನ್ನೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ಆದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಿಂದೂ ದೇವಾಲಯ, ಸೂರ್ಯ ದೇವಾಲಯ ಆಗಿದೆ. ಒಡಿಶಾದ ಪುರಿ ಜಿಲ್ಲೆಯಲ್ಲಿದೆಯಂತಿದು. ಕೊನಾರ್ಕ್ನಲ್ಲಿ, ಒಡಿಶಾದ ಪುರಿ ಜಿಲ್ಲೆ ಕೊನಾರ್ಕ್ನಲ್ಲಿ ಈ ಪೂರ್ವಗಂಗಾ ರಾಜವಂಶದ ರಾಜ ಈ ನರಸಿಂಹದೇವನನ್ನು ನಿರ್ಮಿಸಿದ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ನೋಡೋದಕ್ಕೆ. ಹಿಂದೂ ಸೂರ್ಯ ದೇವರು ಸೂರ್ಯನಿಗೆ ಸಮರ್ಪಿತವಾದ ಈ ದೇವಾಲಯ ಎತ್ತರ ಅದು ನೂರಡಿ ಎತ್ತರ ಇದೆಯಂತೆ. ಅಪಾರ ಚಕ್ರಗಳು ಮತ್ತು ಕುದುರೆಗಳನ್ನು ಕಲ್ಲಿಂದ ಕೆತ್ತಲಾಗಿದೆ. ಅದು ತುಂಬ ಚೆನ್ನಾಗಿದೆ. ಅದು ಚಕ್ರ ಸೂರ್ಯ ಹೆಂಗೆ ಸುತ್ತುತ್ತಾನ ಅದೇ ಥರ ಚಕ್ರದಿಂದ ಕೆತ್ತನೆ ಮಾಡಿದ್ದಾರೆ. ಈ ಬಹುಪಾಲು ಈ ದೇವಾಲಯ ಶಿಥಿಲಗೊಂಡಿದೆ. ಗರ್ಭಗುಡಿಯ ಮೇಲಿರೋದಂತೂ ಗೋಪುರ ತುಂಬ ಚೆನ್ನಾಗಿದೆ, ಅದನ್ನು ಸಮೇತ ಅದನ್ನು ಶಿಥಿಲ ಮಾಡಿದ್ದಾರೆ. ನಾವು ನೈಟು ಹೋಗಿರೋದ್ರಿಂದ ಸ್ವಲ್ಪ ಲೈಟು ಇದರಿಂದ ಕತ್ತಲೆ ಇತ್ತು, ಆದ್ರೂ ತುಂಬ ಚೆನ್ನಾಗಿತ್ತು. ಹಗಲೊತ್ತು ನೋಡ್ಬೇಕು ಈ ದೇವಸ್ಥಾನನ, ತುಂಬ ಚೆನ್ನಾಗಿದೆ. ಇದನ್ನು ಯಾಕೆ ನಾಶ ಮಾಡಿದರು ಅಂತ ಕಾರಣನೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಇದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರಂತೆ. ನೋಡ್ರಿ, ಲೈಟ್ಗಳೆಲ್ಲ ಹಾಕಿದ್ದಾರೆ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಇಲ್ಲಿ ಮುತ್ತು ತುಂಬಾ ಫೇಮಸ್ಸು, ಕಡಿಮೆ ರೇಟ್ಗೂ ಸಿಗ್ತಾವೆ ಮುತ್ತು. ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ ಹೋದ ತಕ್ಷಣ ಮುತ್ತು ಮಾರೋರು ಬಂದುಬಿಡ್ತಾರೆ ಮುತ್ತಿನ ಸರಗಳು ತಗೊಂಡು. ಸ್ವಲ್ಪ ಕಾಸ್ಟ್ಲಿನೇ ಇರ್ತವೆ, ಆದರೂ ತುಂಬ ಚೆನ್ನಾಗಿರುತ್ತೆ. ಹೈಟು ಒಳ್ಳೆ ಹೈಟಲ್ಲಿ ನಿಂತ್ಕೊಂಡು ನೋಡಿದ್ರೆ ದೇವಸ್ಥಾನ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಪ್ರತ್ಯಕ್ಷ ದೇವರಲ್ವ ಸೂರ್ಯ, ಹಂಗಾಗಿ ಇದು ಟೆಂಪಲ್, ಇದು ಇದೊಂದು ಟೆಂಪಲ್ ಇರೋದನ್ನು ಅದನ್ನು ಶಿಥಿಲಗೊಳಿಸಿದ್ದಾರೆ. ಹಂಗಾಗಿ ತುಂಬ ಬೇಜಾರಾಯಿತು ನೋಡೋದಕ್ಕೆ. ಗರ್ಭಗುಡಿಯಲ್ಲಿ ಏನೂ ಇಲ್ಲ, ಹೊರ್ಗಡೆಯಿಂದ ಅಷ್ಟೇ ಬಿಡ್ತಾರೆ, ಗರ್ಭಗುಡಿ ಒಳಗೆ ಬಿಡೋದಿಲ್ಲ. ದೇವರಿಲ್ಲ ಗರ್ಭಗುಡಿ ಒಳಗಡೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ನೋಡೋದಕ್ಕೆ ಮಾತ್ರ. ಹಗಲೊತ್ತು ನೋಡ್ಬೇಕು, ನಾವಂದ್ರೆ ನೈಟ್ ಹೋಗಿದ್ವಲ್ಲ, ಹಂಗಾಗಿ ಆಗಲಿಲ್ಲ.
ಈ ಟ್ರೈನಿಂದಲಾದರೂ ಹೋಗ್ಬೋದು, ಮತ್ತು ಏರ್ಪೋರ್ಟಿಂದ ಏರ್ ಫ್ಲೈಟ್ನಿಂದಲಾದರೂ ಹೋಗ್ಬೋದು ಇಲ್ಲಿಗೆ. ಪುರಿ ಜಗನ್ನಾಥ, ಭುವನೇಶ್ವರ, ಕೊನಾರ್ಕ್ ಅವು ಮೂರು ಹತ್ರನೇ ಇದ್ದಾವೆ. ಈ ಸುತ್ತುವರೆದು ಈ ಚಕ್ರ, ಈ ಥರ ಚಕ್ರ ಮಾಡಿದ್ದಾರೆ ನೋಡಿರಿ. ಕಲ್ಲಲ್ಲಿ ಈ ಚಕ್ರನ ಕೆತ್ತಿದ್ದಾರೆ. ತುಂಬ ಚೆನ್ನಾಗಿ ಶಿಲ್ಪಕಲೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಕಣ್ಣೇ ಸಾಲು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೂರ್ಯನ ದೇವಸ್ಥಾನ ಇದು ನೋಡಿರಿ. ಎಲ್ಲ ಚಕ್ರಗಳು, ದೇವಸ್ಥಾನ ಸುತ್ತ ಚಕ್ರ ಈ ಥರ ಕಲ್ಲಲ್ಲೇ ಕಡ್ದಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಬೇರೆ ಎಷ್ಟು ಟೈಮ್ ತಗೊಂಡಿರ್ಬೋದು, ಎಷ್ಟು ತಾಳ್ಮೆ ಇರಬೇಕಲ್ವ. ನಮಗೆ ನೋಡೋಕ್ಕೆ ತಾಳ್ಮೆ ಇರಲ್ಲ, ಅದರಲ್ಲೂ ಈ ಥರ ದೇವಸ್ಥಾನಗಳು ಮಾಡಿದ್ದಾರೆ ಅಂದರೆ ನಾವೇ ಧನ್ಯವಂತರು ಅಂತ ಹೇಳ್ಬೋದು. ಇಲ್ಲೆಲ್ಲ ದೇವಸ್ಥಾನ ಸುತ್ತ ಚಕ್ರಗಳಿದ್ದಾವೆ. ಇದು ಎಂಟ್ರೆನ್ಸು. ಇಲ್ಲಿ ಇಲ್ಲಿನೇ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಗರ್ಭಗುಡಿಯಲ್ಲಿ ದೇವರಿಲ್ಲ. ಒಡಿಶಾ ರಾಜ್ಯದಲ್ಲಿರೋದಿದು, ಪುರಿ ಜಿಲ್ಲೆ ಕೊನಾರ್ಕ್ ಅಂತ. ನೋಡಿರಿ, ಎಲ್ಲನೂ ಚಕ್ರಗಳು, ಸುತ್ತೂ ಚಕ್ರನೇ. ಸೂರ್ಯ ಭೂಮಿ ಇದು ಸುತ್ತ ತಿರುಗ್ತಿರ್ತಾನಲ್ಲ, ಅದಕ್ಕೋಸ್ಕರ ಎಲ್ಲನೂ ದೇವಸ್ಥಾನ ಸುತ್ತ ಚಕ್ರಗಳನ್ನ ಕೆತ್ತನೆ ಮಾಡಿದ್ದಾರೆ. ಅದರಲ್ಲಿ ಚಕ್ರದಲ್ಲಿನೂ ಸೂರ್ಯ ಎಲ್ಲೆಲ್ಲಿ ಯಾವ್ಯಾವ ಟೈಮಲ್ಲಿ ಹೆಂಗೆಂಗಿರ್ತಾನೆ ಅಂತಂದು ಅಲ್ಲೆಲ್ಲ ಅದು ಕೆತ್ತನೆಯಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನೈಟ್ ಆಗಿರೋದ್ರಿಂದ ಸ್ವಲ್ಪ ಬೆಳಕು ಕಡಿಮೆ ಇದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಲೈಟ್ಗಳು ಹಾಕಿದ್ದಾರೆ. ಅವ್ರ ಗೈಡ್ ಎಲ್ಲ ಹೇಳ್ತಾರೆ ಇದೇನು ಯಾವ ಥರ ಅಂತಂದು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದು ಸುತ್ತ ಈ ಥರ ಕಂಬಿ ಹಾಕಿಬಿಟ್ಟಿದ್ದಾರೆ ದೇವಸ್ಥಾನ ಸುತ್ತ. ತುಂಬ ಫೇಮಸ್ ದೇವಸ್ಥಾನ ಇದು, ಒಳ್ಳೆ ದೇವಸ್ಥಾನ. ಇದ್ರ ಬಗ್ಗೆ ಸ್ವಲ್ಪ ಹಿಸ್ಟ್ರಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ, ನೋಡಿದ್ದೆಲ್ಲ ಅರ್ಥ ಆಗ್ಬೇಕಲ್ವ, ಅದಕ್ಕೋಸ್ಕರ. ಇಲ್ಲೆಲ್ಲ ಅಲ್ಲೇದಲ್ಲೇ ಕಂಬಗಳಿಗೆ ಲೈಟ್ಗಳು ಹಾಕಿದ್ದಾರೆ ನೈಟು. ನಾವು ಸುಮಾರು ಎಂಟು ಗಂಟೆ ಟೈಮಲ್ಲಿ ಹೋಗಿದ್ದಲ್ಲಿಗೆ ಕತ್ತಲೆ ಆಗ್ಬಿಡ್ತು. ನಾವು ಪೂರಿನಲ್ಲಿ ಜಗನ್ನಾಥ ದರ್ಶನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ.
ತುಂಬ ಹೈಟಲ್ಲಿ ತುಂಬ ಚೆನ್ನಾಗಿದೆ ಇದು ಟೆಂಪಲ್ಲು. ನೋಡಲೇಬೇಕು ಒಂದು ಸಾರಿನಾದರೂ ಇದನ್ನು, ಅಷ್ಟು ಚೆನ್ನಾಗಿದೆ. ತುಂಬ ಜನ ಫಾರಿನರ್ಸ್ ಎಲ್ಲ ಬಂದಿರ್ತಾರೆ ಇಲ್ಲಿ ಎಲ್ಲ ನೋಡೋದಕ್ಕೆ. ಕೆತ್ತನೆ ಅದು ಶಿಲ್ಪಿ ಶಿಲ್ಪಕಲೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಹೊರಗಡೆ ಎಕ್ಸಿಬಿಷನ್ ತೋರಿಸ್ತಾರೆ, ಯಾವ ಥರ ಸೂರ್ಯ ಯಾವ ಥರ ಇದು ಮಾಡ್ತಾನೆ ಅಂತಂದು ಅದನ್ನು ನೋಡಿದ್ವಿ.